ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ 8/12/2025 ಸೋಮವಾರದ ಈ ದಿನ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯದೊಟ್ಟಿಗೆ ನಾವು ಮೊದಲನೇ ರಾಶಿಯಿಂದನು ಮೇಷ ರಾಶಿಯಿಂದನೂ ಕೂಡ ಕುಂಭ ರಾಶಿಯವರೆಗೆ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯವನ್ನ ನೋಡಿದ್ವಿ. ಕೊನೆಯಲ್ಲಿ ಮೀನ ರಾಶಿ ಉಳಿದುಕೊಂಡಿತ್ತು. ಹಾಗೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಮೀನ ರಾಶಿಯವರಿಗೆ ಡಿಸೆಂಬರ್ ತಿಂಗಳು ಎಷ್ಟರ ಮಟ್ಟಿಗೆ ಶುಭ ಫಲವನ್ನ ತಂದ್ಕೊಡುತ್ತೆ ಅಂತ ಹೇಳಿ ತಿಳ್ಕೊಳ್ತಾ ಹೋಗೋಣ. ಎಲ್ಲಾ ವಿಚಾರಗಳ ಬಗ್ಗೆ ಗುರೂಜಿಗಳು ತಿಳಿಸ್ಕೊಡ್ತಾರೆ. ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ. ಖ್ಯಾತ ಜ್ಯೋತಿಷಿಗಳು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಹಾಗೂ ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ದಧೀಶಂಕ ತುಷಾರವಂ ಶೀರ್ಣೋಧಾರಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ ಮುಕುಟಭೂಷಣಂ.
ವೀಕ್ಷಕರೇ, ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ವಿ. ಹಾಗೆ ನಾನು ಪ್ರತಿ ಸರಿನೂ ಹೇಳ್ತಾನೆ ಇರ್ತೀನಿ, ನೀವು ಗುರೂಜಿಗಳ ಬಳಿ ಮಾತನಾಡಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ಮೊಬೈಲ್ ಸಂಖ್ಯೆಗೆ ನೀವು ಕಾಲ್ ಮಾಡಬಹುದು ಅಥವಾ ಅದೇ ಸಂಖ್ಯೆಗೆ ನೀವು ವಾಟ್ಸಪ್ ಸಹ ಮಾಡ್ಬೋದು. ಈಗಾಗಲೇ ನಮಗೆ ಸಾಕಷ್ಟು ಪ್ರಶ್ನೆಗಳು ಕೂಡ ಬಂದಿದ್ವು. ಹಾಗೆ ಎಲ್ಲಾ ಪ್ರಶ್ನೆಗಳಿಗೂ ಸಹ ಗುರೂಜಿಗಳು ಉತ್ತರವನ್ನ ನೀಡ್ತಾ ಪರಿಹಾರವನ್ನ ತಿಳಿಸ್ಕೊಟ್ಟಿದ್ದಾರೆ. ಇವತ್ತಿನ ನಮ್ಮ ಕಾರ್ಯಕ್ರಮದ ಬಹುಮುಖ್ಯ ಅಂಗ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ತಾರೆ ಗುರೂಜಿ.
ಇವತ್ತು 8 ಡಿಸೆಂಬರ್ 2025 ಚತುರ್ಥಿ ತಿಥಿ, ಕೃಷ್ಣ ಪಕ್ಷ, ಪುಷ್ಯ ನಕ್ಷತ್ರ ಇರುವಂಥದ್ದು, ಬ್ರಹ್ಮಯೋಗ. ಸೋಮವಾರ ಇವತ್ತಿನ ಒಂದು ವಾರದ ವಿಶೇಷ. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಸೂರ್ಯೋದಯ ಕಾಲ 6:30 ಆದರೆ 5:55 51 ನಿಮಿಷಕ್ಕೆ ಸೂರ್ಯಾಸ್ತ ಆಗುವಂಥದ್ದು. ರಾಹುಕಾಲ 9:20 10:46, ಯಮಗಂಡ ಕಾಲ 1:36 3:01, ಗುಳಿಕ ಕಾಲ 6:30 7:55. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡೋದಾದ್ರೆ 11:48 12:33 ಆಗಿರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ದಿನದ ವಿಶೇಷತೆ ಏನಿರಬಹುದು? ಇವತ್ತು ಸೋಮವಾರ, ಏನಾದ್ರೂ ಶುಭ ಕಾರ್ಯಗಳನ್ನ ಮಾಡೋದಕ್ಕೆ ಇವತ್ತು ಒಳ್ಳೆ ದಿನನ ಹೇಗೆ?
ನೋಡಿ, ಕಾರ್ತಿಕ ಮುಗಿದು ಈ ಮಾರ್ಗಶಿರ ಮಾಸದಲ್ಲಿ ತುಂಬ ವಿಶೇಷವಾಗಿ ಪೂಜಾ ಅನುಷ್ಠಾನಕ್ಕೆ ಒಳ್ಳೆಯದು. ಅದರಲ್ಲೂ ವಿಶೇಷವಾಗಿ ಇನ್ನೇನು 15ನೇ ತಾರೀಕು ನಂತರ ಬರುವಂಥ ಧನುರ್ಮಾಸ ಕೂಡ ಶಿವನ ಪೂಜೆಗೆ ತುಂಬ ಶ್ರೇಷ್ಠವಾಗಿದ್ದು, ಶಿವ ಅಂತಲ್ಲ ಪ್ರತಿಯೊಬ್ಬರ ದೇವರ ಪೂಜೆ ಕೂಡ ಬೆಳಗಿನ ಜಾವ 4 ಗಂಟೆಯಿಂದನೇ ಪ್ರಾರಂಭ ಆಗ್ತಿರುವಂಥದ್ದು ವಿಶೇಷ ಅಂತ ಹೇಳ್ತೀವಿ. ಅದರಲ್ಲೂ ಇವತ್ತು ಶಿವನ ಆಲಯಕ್ಕೆ ಹೋಗುವಂಥದ್ದು, ಶಿವನ ಜಪ ಮಾಡುವಂಥದ್ದು, ಶಿವ ಪಂಚಾಕ್ಷರಿ ಸ್ತೋತ್ರ ಹೇಳುವಂಥದ್ದು. ಮತ್ತು ಸೋಮವಾರ ಅಂತಂದರೆ ದ ವಾರ is ruled by the planet moon ಅಂತ ಹೇಳ್ತೀವಿ. ಸೊ ಚಂದ್ರೋ ಮನಸ್ಸೋ ಜಾತಃ ಅನ್ನಂಗೆ ಯಾರು ಒಂದು ಚಂದ್ರನಿಗೆ ಸಂಬಂಧಪಟ್ಟಂಥ ಏನೇ ಆರಾಧನೆಗಳು ಮಾಡುವಂಥದ್ದು, ಮಾನಸಿಕ ಕಿರಿಕಿರಿ ಇದೆ, ನೆಮ್ಮದಿ ಇಲ್ಲ, ಮನೆಯಲ್ಲಿ ಶಾಂತಿ ಇಲ್ಲ ಅಂತ, ಅಥವಾ ತಾಯಿ ಜೊತೆ ಸಂಬಂಧಗಳು ಚೆನ್ನಾಗಿಲ್ಲ ಅಂತಂದರೆ ಅವರು ಇವತ್ತೊಂದು ಶಿವನ ಆಲಯದಲ್ಲಿ ವಿಶೇಷ ಪೂಜೆ ಅರ್ಚನೆ ಮಾಡಿಸುವಂಥದ್ದು, ಸೊ ಅನ್ನದಾನ ಸೇವೆ ಮಾಡಿಸುವಂಥದ್ದು ಸೋಮವಾರ ಅವರಿಗೆ ಎಲ್ಲ ಒಳಿತನ ತಂದುಕೊಡುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಸೋಮವಾರದ ದಿನದ ವಿಶೇಷತೆ ಹೇಗೆ ಅಂತ ಹೇಳಿ, ಹೇಗೆ ಆಚರಣೆ ಮಾಡಬೇಕು ಅಂತ ಹೇಳಿ ಗುರೂಜಿಗಳು ತಿಳಿಸಿದ್ದಾರೆ. ಆದಷ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ದಿನದ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲನೇ ರಾಶಿ ಮೇಷರಾಶಿ.
ರಾಶಿಯವರಿಗೆ ನಿಮ್ಮ ಕುಟುಂಬದ ಸದಸ್ಯರ ಜೊತೆಗೆ ಯಾವುದೇ ಸಮಸ್ಯೆಗಳಿದ್ರೂ ಹಂಚಿಕೊಳ್ಳಿ. ನಿಮಗೆ ಪ್ರೀತಿ, ಭರವಸೆ ಮತ್ತು ಒಂದು ಒಳ್ಳೆಯ ಸೂಚನೆ ಸಿಗುವಂಥದ್ದು.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ವೃಷಭ ರಾಶಿಯವರಿಗೆ ದ್ವೇಷದ ಭಾವನೆ ಇವತ್ತು ನಿಮಗೆ ದುಬಾರಿ ಅನಿಸಬಹುದು. ನಿಮ್ಮ ಸಹನೆಯನ್ನು ಕುಂಠಿತಗೊಳಿಸದೆ ನಿಮ್ಮ ವಿವೇಚನಾ ಶಕ್ತಿಯನ್ನು ಬಳಸಿ ನೀವು ಒಂದು ನಿರ್ಧಾರ ತೆಗೆದುಕೊಳ್ಳಿ, ಒಳ್ಳೆಯದಾಗುತ್ತೆ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿಯವರಿಗೆ ಸೋಮವಾರದ ದಿನ ಭವಿಷ್ಯ ಏನಿದೆ ನೋಡೋಣ.
ರಾಶಿಯವರು ಸಣ್ಣ ಸಣ್ಣ ವಿಚಾರಗಳನ್ನು ನಿಮ್ಮ ಮನಸ್ಸನ್ನು ಕೆಡಿಸಲು ಬಿಡಲೇಬೇಡಿ. ನಿಮ್ಮ ಮನೆಯ ಯಾವುದೇ ಸದಸ್ಯರಿಂದ ಹಣ ತೆಗೆದುಕೊಂಡ್ರೆ ಕೂಡಲೇ ಮರುಪಾವತಿಸಿ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ದೈಹಿಕ ಲಾಭಕ್ಕಾಗಿ ವಿಶೇಷ ಮಾನಸಿಕ ಸದೃಢತೆಗಾಗಿ ಧ್ಯಾನ ಮತ್ತು ಯೋಗದಿಂದ ದಿನ ಪ್ರಾರಂಭಿಸಿದರೆ ತುಂಬ ಚೆನ್ನಾಗಿರುತ್ತೆ.
ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ದಿನ ತುಂಬಾ ಚೆನ್ನಾಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ರಾಶಿ ಸಿಂಹ ರಾಶಿ.
ಸಿಂಹ ರಾಶಿಯವರಿಗೆ ಒಂದು ಒಳ್ಳೆಯ ದಿನ. ನೀವು ಉಡುಗೊರೆ ಪಡೆಯುವಂಥ ಸಾಧ್ಯತೆ ಇದೆ ಅಥವಾ ನೀವು ಉಡುಗೊರೆ ಖರೀದಿಸುವ ಸಾಧ್ಯತೆಗಳಿದೆ. ಅದರಿಂದ ದಿನ ಚೆನ್ನಾಗಿರುತ್ತೆ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾ ರಾಶಿಯವರು ವಿಶೇಷವಾಗಿ ಹೊರಗಿಟ್ಟ ಆಹಾರ ತಿನ್ನುವಾಗ ಸ್ವಲ್ಪ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಬೇಕು. ಇಲ್ಲಾಂದರೆ ಅನಗತ್ಯವಾಗಿ ನಿಮಗೆ ಸ್ವಲ್ಪ ಉದರಬಾಧೆ ಸಮಸ್ಯೆಗಳು ಹಾಗೆ ಮಾನಸಿಕ ಉದ್ವೇಗ ಉಂಟು ಮಾಡುವಂಥ ದಿನ ಇವತ್ತು ನಿಮಗಾಗಿರುತ್ತೆ.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯ ಹೇಗಿದೆ ಅಂತ ಹೇಳಿ ತಿಳಿದುಕೊಂಡ್ವಿ. ಮುಂದಿನ ರಾಶಿ ತುಲಾ ರಾಶಿಗೆ ಹೋಗೋದಕ್ಕೂ ಮುಂಚೆ ಪ್ರತಿ ನಮ್ಮ ಕಾರ್ಯಕ್ರಮದಲ್ಲೂ ಕೂಡ ನಾವು ವಾಟ್ಸಪ್ನಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನ ತೆಗೆದುಕೊಳ್ತಾ ಇದ್ದೀವಿ. ಗುರುಜಿ ಇವತ್ತು ಕೂಡ ನಮಗೆ ವಾಟ್ಸಪ್ನಲ್ಲಿ ಪ್ರಶ್ನೆಯನ್ನ ಕಳುಹಿಸಿದ್ದಾರೆ, ತಗೊಳ್ಬೋದಾ?
ಖಂಡಿತ.
ಗುರುಜಿ ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ. ಗುರುಜಿ ಕೃಷ್ಣ.
ಕೃಷ್ಣ,
ಹೌದು.
ಓಕೆ.
ಜನ್ಮ ದಿನಾಂಕ ಬಂದು 21/9/89 ಗುರುಜಿ.
ಹ್ಞೂ ಹ್ಞೂ
ಜನ್ಮ ಸಮಯ 3:35 PMಗಳಲ್ಲಿ.
ಹ್ಞೂ ಹ್ಞೂ
ಹಾಗೆ ಜನ್ಮಸ್ಥಳ ಹುಬ್ಳಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ.
ಓಕೆ.
ಗುರುಜಿ ಇವ್ರು ಕೇಳ್ತಾ ಇರೋ ಪ್ರಶ್ನೆ ಕರಿಯರ್, ಬಿಸ್ನೆಸ್, ಸಕ್ಸಸ್, ಗ್ರೋತ್ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ ಗುರುಜಿ. ಕೃಷ್ಣ.
ಓಕೆ. ಕೃಷ್ಣ ಹುಬ್ಳಿಯಿಂದ ಯಾರು ಪ್ರಶ್ನೆ ಕಳಿಸಿದ್ದಾರೆ. ಹುಟ್ಟಿರುವಂಥದ್ದು ಗುರುವಾರ, ಮೃಗಶಿರ ನಕ್ಷತ್ರ ಮತ್ತು ವೃಷಭ ರಾಶಿ, ಮಕರ ಲಗ್ನದ ಜಾತಕ. ಯಾವುದೇ ಒಂದು ಬಿಸ್ನೆಸ್ ಸಕ್ಸಸ್ ಗ್ರೋತ್ ಆಗಬೇಕು ಅಂತಂದರೆ ದಶಮಾಧಿಪತಿ, ಪಂಚಮಾಧಿಪತಿ, ದ್ವಿತೀಯಾಧಿಪತಿ, ದ್ವಿತೀಯ ಒಂದು ಧನಸ್ಥಾನ ಅಂತ ಹೇಳ್ತೀವಿ, ದಶಮ ಬಂದು ಕಾರ್ಯಸ್ಥಾನ ಅಂತ ಹೇಳ್ತೀವಿ, ಮತ್ತು ಪಂಚಮ ಬಂದು ಪೂರ್ವ ಪುಣ್ಯ ಅಂತ ಹೇಳ್ತೀವಿ. ಇವ್ರ ಜಾತಕದಲ್ಲಿ ಪಂಚಮಾಧಿಪತಿ, ದಶಮಾಧಿಪತಿ ತುಂಬ ಚೆನ್ನಾಗಿದ್ದಾರೆ, ಎಕ್ಸಲೆಂಟ್ ಆಗಿ ಕೂತಿದ್ದಾರೆ. ಸೊ ಅದರ ಜೊತೆಯಲ್ಲಿ ಇವರಿಗೆ ನಡೀತಾ ಇರುವಂಥ ದಶಾಭುಕ್ತಿ ಬಹಳ ಇಂಪಾರ್ಟೆಂಟು. ಗುರು ಮಹಾದಶೆ ನಡೀತಿದೆ. ಗುರುನಲ್ಲಿ ಅದರ ಅಂತರ್ದಶೆ, ಮಂಗಳ ಅಂತರ್ದಶೆ ನವೆಂಬರ್ 2025ರಿಂದ ನಡೀತಾ ಇದೆ, ಪ್ರಾರಂಭವಾಗಿರುವಂಥದ್ದು ಕಳೆದ ತಿಂಗಳಿಂದ.
ಓಕೆ.
ಸೊ ಗುರು ಮಂಗಳ ಏನಾಗುತ್ತೆ, ಶನಿಯ ಒಂದು ದೃಷ್ಟಿಯಲ್ಲಿರೋದ್ರಿಂದ ಸ್ವಲ್ಪ ನಿಧಾನ ಫಲ. ಯಾವ ಗ್ರಹಗಳು ಶನಿಯ ದೃಷ್ಟಿಕೋನದಲ್ಲಿ ಬಂದಾಗ ಫಲಗಳು ನಿಧಾನ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸ್ವಲ್ಪ ವೇಟ್ ಮಾಡಿ, ತದನಂತರ ಜನವರಿ 14 ನಂತರನೇ ತುಂಬ ಚೆನ್ನಾಗಿದೆ. ಯಾವ ರೀತಿ ಅಂದರೆ ಕರಿಯರಲ್ಲಿ ಒಂದು ಒಂದು ಸ್ಟೆಬಿಲಿಟಿ ಸಿಗುತ್ತೆ, ಒಂದು ಫೋಕಸ್ ಇರುತ್ತೆ. ಬಿಸ್ನೆಸ್ ಮಾಡಿದ್ರು ಕೂಡ ಬಿಸ್ನೆಸ್ಸಲ್ಲಿ ಅನುಕೂಲತೆ ಆಗುತ್ತೆ. ಮೇನ್ ಅಂದರೆ ಬಿಸ್ನೆಸ್ಸಲ್ಲಿ ರೊಟೇಷನ್, ಹಣಕಾಸಿನ ರೊಟೇಷನ್ ಕೂಡ ಇವರಿಗೆ ತುಂಬ ಚೆನ್ನಾಗಾಗುತ್ತೆ. ಜಾತಕದಲ್ಲಿ ರೊಟೇಷನ್ಗೆ ಕಾರಕ ಆಗಿರುವ ಗ್ರಹ ಅಂತ ನಾವೇನು ಹೇಳ್ತೀವಿ, ರಾಹು ತುಂಬ ಚೆನ್ನಾಗಿದೆ ಮತ್ತು ಭಾಗ್ಯಸ್ಥಾನದಲ್ಲಿ ಒಳ್ಳೆ ಗ್ರಹಗಳಿದೆ, ಶುಕ್ರ ಕೂಡ ಚೆನ್ನಾಗಿದೆ. ಬರುವಂಥ ಜನವರಿ 14ರಿಂದ ಇವರಿಗೆ ಒಳ್ಳೆ ಸ್ಟೆಬಿಲಿಟಿ ಸಿಗುತ್ತೆ. ಮತ್ತು ಇವರಿಗೆ ಟೈಮ್ ಪೀರಿಯಡ್ ಕೂಡ ಗುರು ಮಹಾದಶೆ ಮಂಗಳ ಅಂತರ್ದಶೆ ನಡೀತಾ ಇರೋದ್ರಿಂದ ಯಾವುದೇ ಸಮಸ್ಯೆ ಆಗಲ್ಲ. ಆದರೆ ಜಾತಕದಲ್ಲಿ ಗುರು ಒಂದು ತೃತೀಯ ಮತ್ತು ವ್ಯಯಾಧಿಪತಿಯಾದ ಗ್ರಹ ಅಂತ ಹೇಳ್ತೀವಿ. ಇವ್ರ ಜಾತಕದಲ್ಲಿ 6ನೇ ಮನೆಯಲ್ಲಿದೆ. ಒಂದು ಸೂಚನೆ ಏನಂದ್ರೆ ಆದಷ್ಟು ಯಾವುದೇ ವಿಚಾರವಾಗಿ ಲೋನ್ಸ್ ಅನ್ನ ಮಾಡಬೇಡಿ. ಲೋನ್ಸ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಲ್ಲಿರೋ ರೀಪೇಮೆಂಟ್ ಕೂಡ ಆಗುತ್ತೆ, ಯಾವುದೇ ಸಮಸ್ಯೆ ಇಲ್ಲ. ಸ್ವಲ್ಪ ಪ್ರಯತ್ನ ಪಡಲಿ, ಒಳ್ಳೇದಾಗುತ್ತೆ. ಅದೊಂದು ಸೂಚನೆ. ಮತ್ತು ಇವರಿಗೆ ನಡೀತಾ ಇರೋ ದಶಾಭುಕ್ತಿನಲ್ಲಿ ಗುರುವಾರ ಗುರುವಾರ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಅಥವಾ ಗುರು ದತ್ತಾತ್ರೇಯರ ಸ್ವಾಮಿ ದೇವಸ್ಥಾನ ಅಥವಾ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗುವಂಥದ್ದು ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ ಅಂತ ತಿಳಿಸ್ತೇನೆ.
ಸೊ ಕೃಷ್ಣ ಅವರು ನಿಮ್ಮ ಒಂದು ಕರಿಯರ್ ಸಕ್ಸಸ್ ಗ್ರೋತ್ ಬಗ್ಗೆ ಗುರೂಜಿಗಳ ಬಳಿ ಪ್ರಶ್ನೆಯನ್ನ ಕೇಳೋದಕ್ಕೆ ನಮಗೆ ವಾಟ್ಸಪ್ನಲ್ಲಿ ಮೆಸೇಜ್ ಅನ್ನ ಕಳಿಸಿದ್ರಿ. ನಿಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿಗಳು ಉತ್ತರವನ್ನ ನೀಡ್ತಾ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ, ಖಂಡಿತ ಅದನ್ನ ಪಾಲಿಸಿ ಅಂತ ಹೇಳ್ತಾ ವೀಕ್ಷಕರೇ, ನಾವು ಕನ್ಯಾ ರಾಶಿಯವರಿಗೆ ದಿನ ಭವಿಷ್ಯವನ್ನ ನೋಡಿದ್ವಿ. ಮುಂದುವರಿಸ್ತಾ ಹೋಗೋಣ ಗುರೂಜಿ. ಈಗ ತುಲಾ ರಾಶಿಯ ಬಗ್ಗೆ ತಿಳಿಸ್ಕೊಡಿ.
ಹಿರಿಯರಿಂದ ಉತ್ತಮ ಲಾಭ ಪಡೆಯಲು ತಮ್ಮ ಹೆಚ್ಚುವರಿ ಶಕ್ತಿಯನ್ನು ಬಳಸಿ ಸಕಾರಾತ್ಮಕ ಬಳಕೆಗೆ ವಿನಿಯೋಗಿಸ್ಕೊಂಡ್ರೆ ನಿಮಗೆ ದಿನ ಚೆನ್ನಾಗಿರುತ್ತೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನೀವು ಹೇರಳ ಶಕ್ತಿಯನ್ನು ಹೊಂದಿರುವಂಥ ಒಂದು ಸಕಾರಾತ್ಮಕ ದಿನ. ಒತ್ತಡವನ್ನು, ಉದ್ವೇಗಗಳನ್ನು ಸ್ವಲ್ಪ ಕಂಟ್ರೋಲಲ್ಲಿ ಇಡೋಕ್ಕೆ ಟ್ರೈ ಮಾಡಿ, ಒಳ್ಳೆಯದಾಗುತ್ತೆ.
ವೃಶ್ಚಿಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ನೋಡಿದ್ವಿ. ಹಾಗೆ ಮುಂದಿನ ರಾಶಿ ಧನುರಾಶಿ.
ಆಹಾರದ ಕರ್ಮದ ಬಗ್ಗೆ ಸ್ವಲ್ಪ ವಿಶೇಷವಾಗಿ ಗಮನ ಇರಿಸಬೇಕು, ಇಲ್ಲಾಂದರೆ ಸಣ್ಣ ಸಣ್ಣ ಪುಟ್ಟ ಏರುಪೇರುಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಗುರುಜಿ, ಧನುರಾಶಿಯವರಿಗೆ ಏನಾದರೂ ಪರಿಹಾರ ಇವತ್ತಿನ ದಿನದ ಮಟ್ಟಿಗೆ? ಯಾಕಂದ್ರೆ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಅಂತ ಹೇಳ್ತಾ ಇದ್ದೀರಾ.
ಮೇನ್ ನೋಡಿ, ರಾಶ್ಯಾಧಿಪತಿಯ ವಿಚಾರವಾಗಿ ಓಂ ಬೃಹಸ್ಪತೇ ನಮಃ ಅಂತೇಳಿ 108 ಬಾರಿ ಜಪ ಮಾಡಿ ಮನೆಯಿಂದ ಹೊರಗಡೆ ಹೊರಡೋದಕ್ಕಿಂತ ಮುಂಚೆ ಮಾಡಿದ್ರೆ ಒಳ್ಳೆಯದಾಗುತ್ತೆ.
ಸೊ ಧನುರಾಶಿಯವರು ಇವತ್ತಿನ ದಿನದ ಮಟ್ಟಿಗೆ ಇದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ರಾಶಿ ಮಕರ ರಾಶಿ.
ಗಾಯಗೊಳ್ಳುವುದನ್ನು ತಪ್ಪಿಸಿಕೊಳ್ಳಲು ಕುಳಿತುಕೊಳ್ಳುವಾಗ ಸ್ವಲ್ಪ ವಿಶೇಷ ಕಾಳಜಿ ವಹಿಸಿ ಸಣ್ಣ ಪುಟ್ಟ ಏಟುಗಳಾಗುವಂಥ ಸಂಭವಗಳಿದೆ, ಎಚ್ಚರಿಕೆ ಇರಲಿ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭರಾಶಿ.
ಕುಂಭರಾಶಿಯ ಗರ್ಭಿಣಿಯರಿಗೆ ಸ್ವಲ್ಪ ವಿಶೇಷ ಕಾಳಜಿ ದಿನ ಮತ್ತು ಶೇರ್ ಮಾರ್ಕೆಟ್ನಲ್ಲಿ ಹಣ ಹೂಡಿಕೆ ಮಾಡೋದು, ಅದರಿಂದ ಹಣ ಸ್ವಲ್ಪ ಕಳೆದುಕೊಳ್ಬೋದು. ಅದಕ್ಕೆ ಇವತ್ತಿನ ಮಟ್ಟಿಗಾದರೂ ಹೂಡಿಕೆ ಕುಂಭರಾಶಿಯರು ಅವಾಯ್ಡ್ ಮಾಡಿ.
ಕುಂಭರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ರಾಶಿಯವರಿಗೆ ಯಾವುದೋ ಒಂದು ಬಲಿಪಶು ಮಾಡುವಂಥ ಶಕ್ತಿಗಳು ಕಾಯ್ತಾ ಇರುತ್ತೆ, ಅದಕ್ಕೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ ವೀಕ್ಷಕರೇ. ಅಂದ್ರೆ ಗುರೂಜಿಗಳು ಕೆಲವೊಂದು ರಾಶಿಗಳಿಗೆ ಇವತ್ತಿನ ದಿನದ ಮಟ್ಟಿಗೆ ಪರಿಹಾರವನ್ನ ಸೂಚಿಸಿದ್ದಾರೆ, ಅದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಗೆ ಪ್ರಶ್ನಾ ಸಮಯ ಭಾಗದಲ್ಲಿ ಬಂದಿರುವಂತಹ ಮತ್ತೊಂದು ಪ್ರಶ್ನೆಯನ್ನ ನಾವು ತೆಗೆದುಕೊಳ್ತಾ ಇದ್ದೀವಿ. ಗುರೂಜಿ, ತಗೊಳ್ಬಹುದಾ?
ಎಸ್.
ಗುರುಜಿ, ಇವ್ರು ಹೇಳ್ತಾ ಇದ್ದಾರೆ, ನೀವು ನಡೆಸ್ಕೊಟ್ಟಂತಹ ಒಂದು ಭೂತಶುದ್ಧಿ ವಿವಾಹದ ಎಪಿಸೋಡನ್ನ ನಾವು ನೋಡಿದ್ವಿ. ಸೊ ಹಾಗಾಗಿ ನಾನು ಮ್ಯಾರೇಜ್ ರಿಲೇಟೆಡ್ ಪ್ರಶ್ನೆಯನ್ನ ಕೇಳಬೇಕು ಅಂತ ಹೇಳಿ ಮೆಸೇಜ್ ಅನ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ.
ಓಕೆ ಓಕೆ
ಇವರು ತನ್ಮಯ್ ಅಂತ ಹೇಳಿ ಗುರುಜಿ ಹೆಸರು.
ಹ್ಞೂ
ಜನ್ಮ ದಿನಾಂಕ 4/3/95, ಜನ್ಮ ಸಮಯ 3:30 PMಗಳಲ್ಲಿ, ಹಾಗೆ ಹುಟ್ಟಿರುವಂಥದ್ದು ಕೋಲಾರ ಅಂತ ಹೇಳ್ತಾ ಇದ್ದಾರೆ.
ಓಕೆ ಹ್ಞೂ ಓಕೆ
ಗುರುಜಿ, ಇವರು ಫಸ್ಟ್ ಮ್ಯಾರೇಜ್ ಡಿವೋರ್ಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
Waiting for second marriage will happen, smooth ಆಗಿ ಇದು ಆಗುತ್ತಾ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೆಕೆಂಡ್ ಮ್ಯಾರೇಜ್ಗೆ ಪ್ರಯತ್ನ ಪಡ್ತಾ ಇದ್ದೀನಿ, ಇದು ಆಗಬಹುದಾ ಅಂತ ಹೇಳಿ ಕೇಳ್ತಾ ಇದ್ದಾರೆ ತನ್ಮಯ್.
ನೋಡಿ, ತನ್ಮಯ ಕಳಿಸಿರೋ ಮಾಹಿತಿ ಪ್ರಕಾರದಲ್ಲಿ ಶನಿವಾರ ಹುಟ್ಟಿರುವಂಥದ್ದು, ರೇವತಿ ನಕ್ಷತ್ರ, ಮೀನ್ ರಾಶಿ ಅಂತ ಹೇಳ್ತೀವಿ. ಸೊ ಇಲ್ಲಿ ಬಹುಮುಖ್ಯವಾಗಿ ಸಪ್ತಮ ಸ್ಥಾನದಲ್ಲಿ ಶುಕ್ರ ಮತ್ತು ಬುಧನ ಸಂಬಂಧ. ಬುಧ ಯಾವಾಗ ಸಪ್ತಮ ಸ್ಥಾನಕ್ಕೆ ಬಂದಾಗ ದ್ವಿಕಳತ್ರ ಯೋಗ, ಅಂದರೆ ಮೋರ್ ದೆನ್ ಒನ್ ಮ್ಯಾರೇಜ್ ಅಂತ ಹೇಳ್ತೀವಿ. ಸೊ ಅದು ಕೂಡ ಇವ್ರ ಡಿವೋರ್ಸಿಗೆ ಕಾರಣ ಆಗಿರ್ಬೋದು. ಮತ್ತು ಭಾಗ್ಯಸ್ಥಾನಕ್ಕೆ ಎರಡನೇ ಮ್ಯಾರೇಜ್ ಅಂತ ಹೇಳ್ತೀವಿ. ಭಾಗ್ಯಸ್ಥಾನದಲ್ಲಿ ಚಂದ್ರ ಇರುವಂಥದ್ದು, ಚಂದ್ರನಿಗೆ ಗುರು ವೀಕ್ಷಣೆ ಇದೆ. ಸೊ ಇದೊಂದು ಗುರು ಚಂದ್ರ ವೀಕ್ಷಣೆ ಬಂದಾಗ ಒಂದು ಒಳ್ಳೆಯ ಯೋಗ, ಗಜಕೇಸರಿ ಯೋಗ ಅಂತ ಹೇಳ್ತೀವಿ. ಸೊ ಅದರಿಂದ ಸೆಕೆಂಡ್ ಮ್ಯಾರೇಜ್ ಸ್ಟೇಬಲ್ ಆಗುತ್ತೆ. ಒಂದನೇ ಮ್ಯಾರೇಜ್ ಬಗ್ಗೆ ಏನು ಹೇಳಿದ್ದಾರೆ ಅವರು?
ಡಿವೋರ್ಸ್ ಆಗಿದೆ ಅಂತ ಹೇಳಿದ್ದಾರೆ ಗುರುಜಿ.
ಓಕೆ ಓಕೆ ಸೊ ಅದು ಕ್ಲಿಯರ್ ಆಗಿದ್ರೆ ಎಲ್ಲ ಇದಾಗುತ್ತೆ, ಸಮಸ್ಯೆ ಏನಿಲ್ಲ. ದಶಾಭುಕ್ತಿ ವೈಸ್ ಸ್ವಲ್ಪ ನಿಧಾನ ಆಗ್ತಿದೆ. ಶುಕ್ರ ಮಹಾದಶನಲ್ಲಿ ಬುಧ ಅಂತರ್ದಶೆ ನಡೀತಾ ಇದೆ. ಸ್ವಲ್ಪ ಜನವರಿ 2026ರವರೆಗೂ, ಬರ ಜನವರಿವರೆಗೂ ವೇಟ್ ಮಾಡಿ, ಮುಂದಿನ ವರ್ಷ ಜನವರಿ ಒಳಗಡೆ ಮದುವೆ ಆಗುವಂಥ ಎಲ್ಲ ಪಾಸಿಬಿಲಿಟಿ ಇದೆ. ಆ ಮದುವೆ ಸ್ಟೆಬಿಲಿಟಿಗೆ ಸ್ವಲ್ಪ ಬಲಗೈ ಮಧ್ಯದ ಬೆರಳಲ್ಲಿ ಒಂದು ನೀಲಮಣಿ ಹರಳು ಅಥವಾ ಕಿರಿ ಬೆರಳಲ್ಲಿ ಪಚ್ಚೆ ಹರಳನ್ನು ಧರಿಸಿದ್ರೆ ಸರಿ ಹೋಗುತ್ತೆ. ಅಮ್ಮನವರ ಆರಾಧನೆ ಜಾಸ್ತಿ ಮಾಡಿ, ಅದು ಕೂಡ ಇವರಿಗೆ ಒಳ್ಳೇದಾಗುವಂಥ ಯೋಗ ಕೊಡುತ್ತೆ.
ಸೊ ತನ್ಮಯ್ ನಮಗೆ ಪ್ರಶ್ನೆಯನ್ನ ಕಳುಹಿಸಿದಂತಹ ತನ್ಮಯ್, ಇವತ್ತಿನ ಸಂಚಿಕೆಯನ್ನ ನೀವು ವೀಕ್ಷಿಸಿದ್ರೆ ಖಂಡಿತ ಪರಿಹಾರ ಭಾಗವಾಗಿ ಗುರೂಜಿಗಳು ಏನ್ ತಿಳಿಸಿದ್ದಾರೆ ಅದನ್ನ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಶಿಕ್ರೆ. ಸೊ ಮೀನರಾಶಿಯವರು ಇವತ್ತಿನ ಸಂಚಿಕೆಯನ್ನ ಮಿಸ್ ಮಾಡ್ಕೊಳ್ಬೇಡಿ. ಯಾಕೆಂದ್ರೆ ಡಿಸೆಂಬರ್ ತಿಂಗಳು ನಾವು ವರ್ಷದ ಕೊನೆ ತಿಂಗಳಿನಲ್ಲಿದ್ದೀವಿ. ಈ ತಿಂಗಳು ಅಥವಾ ನೀವು ನೆಕ್ಸ್ಟ್ ಇಯರ್ಗೆ ಏನ್ ಪ್ಲಾನ್ ಹಾಕೊಂಡಿದ್ದೀರಾ ಅದಕ್ಕೆ ಈ ತಿಂಗಳು ಸ್ವಲ್ಪ ಮೆಟ್ಲನ್ನ ಹತ್ತಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲಿ ನೀವು ಅಂದ್ಕೊಂಡಿರುವಂತಹ ಕೆಲಸ ಕಾರ್ಯಗಳು ನೆರವೇರುತ್ವಾ ಇಲ್ವಾ ಅಂತ ಹೇಳಿ ನಿಮ್ಮ ಒಂದು ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಗುರೂಜಿಗಳು ತಿಳಿಸ್ತಾರೆ. ಗುರೂಜಿ, ಮೀನರಾಶಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ನವಗ್ರಹಗಳ ಗೋಚಾರದ ಪ್ರಭಾವ ಯಾವ ರೀತಿಯಾಗಿದೆ, ಅದರ ಒಂದು ಆಧಾರದ ಮೇಲೆ ರಾಶಿಫಲ ಏನ್ ಹೇಳುತ್ತೆ?
ನೋಡಿ, ಮೀನರಾಶಿಯವ್ರಿಗೆ ತಾವು ಹೇಳ್ದಂಗೆ ಕೊನೆಯ ತಿಂಗಳು ಕೊನೆಯ ರಾಶಿಯಾಗಿರೋದ್ರಿಂದ ಸ್ವಲ್ಪ ನಿಧಾನ ಆಗಿದೆ, ಅದಕ್ಕೆ ವಿಷಾದ ಇರಲಿ. ಸೊ ಆದರೂ ಕೂಡ ಡಿಸೆಂಬರ್ ತಿಂಗಳು ಇನ್ನೂ ಮುಗ್ದಿಲ್ಲ. ಇವತ್ತು 8 ತಾರೀಕು ಅಂತಂದರೆ ಇನ್ನೂ 22 ದಿನ ನಿಮಗೆ ಪ್ರಮುಖವಾಗಿರುವಂಥದ್ದು. ಸೊ ಆ ವಿಚಾರವಾಗಿ ನಾವು ಪ್ರತಿ ರಾಶಿ ಸಂಚಿಕೆಯಲ್ಲಿ ನೋಡೋದಂತಂದರೆ ನಾವು ಗುರು ಗ್ರಹದ ಗೋಚಾರ, ಶನಿ ಗ್ರಹದ ಗೋಚಾರ ಅನುಸಾರವಾಗಿ, ಯಾಕಂದರೆ ಇವೆರಡೂ ದೊಡ್ಡ ಗ್ರಹಗಳು ಮತ್ತು ನಿಮ್ಮ ಮೀನರಾಶಿಯವರಿಗೆ ರಾಶಾಧಿಪತಿ ಗುರುನೇ ಆಗಿರೋದ್ರಿಂದ ಮೊದಲೇದಾಗಿ ಅಲ್ಲಿಂದನೇ ಸ್ಟಾರ್ಟ್ ಮಾಡೋಣ. ನೋಡಿ, ಮೀನರಾಶಿಯವರಿಗೆ ಆದಷ್ಟು ಗುರುಬಲ ಸ್ವಲ್ಪ ಕುಗ್ಗುತ್ತಾ ಇದೆ. ಪಂಚಮ ಗುರು ಚತುರ್ಥ ಭಾವಕ್ಕೆ ಬರ್ತಾ ಇದೆ. ಸೊ ಇದೊಂದು ಸ್ವಲ್ಪ ಗುರುಬಲ ಇನ್ನೇನು ಒಂದು ತಿಂಗಳ ಕಾಲ ನವೆಂಬರಲ್ಲಿ ನೀವು ಅನುಭವಿಸಿದ್ರಿ, ಡಿಸೆಂಬರಲ್ಲಿ ಗುರುಬಲ ಇಲ್ಲ. ಆದರೂ ನಿಮಗೆ ಏನು ವರಿ ಮಾಡಬೇಕಾಗಿಲ್ಲ. ಚತುರ್ಥ ಗುರು ಕೂಡ ಒಳ್ಳೆಯದನ್ನ ನೀಡುವಂಥದ್ದು. ಇನ್ನು ಶನೇಶ್ವರನ ವಿಚಾರವಾಗಿ ನೋಡಬೇಕಾದ್ರೆ ಶನೇಶ್ವರ ಗ್ರಹರು ನಿಮಗೆ ರಾಶಿಯಲ್ಲಿ ಇರುವಂಥದ್ದು. ಜನ್ಮಶನಿ ನಡೀತಾ ಇದೆ. ಜನ್ಮಶನಿ ಇರೋದ್ರಿಂದ ಯಾವುದೇ ಸಮಸ್ಯೆ ಇಲ್ಲ. ಅಂದರೆ ನೀವು ಮಾಡಿಕೊಂಡ್ರೆ ಸಮಸ್ಯೆ ಇರುತ್ತೆ, ಯಾವುದೇ ದೊಡ್ಡ ಸಮಸ್ಯೆ ಇಲ್ಲ. ಅದಕ್ಕೆ ಜನ್ಮಶನಿಗೆ ಸಂಬಂಧಿತವಾಗಿರುವಂಥ ಏನೇನು ಪರಿಹಾರಗಳು ಮಾಡ್ತಾ ಇದ್ದೀರಾ, ಸಡೆಸತ್ ನಡೀತಾ ಇದೆ, ಅದಕ್ಕೆ ಫಲಗಳು ಏನಿದೆ ಅದರ ಅನುಸಾರವಾಗಿ ಅದನ್ನು ನೀವು ಕಂಟಿನ್ಯೂ ಮಾಡ್ಬೋದು. ಅದರ ವಿಚಾರದಲ್ಲಿ ಏನು ಚೇಂಜಸ್ ಇಲ್ಲ. ಮತ್ತು ಬುಧ ಗ್ರಹರು ಕೂಡ ಇವರಿಗೆ ಚತುರ್ಥ ಸಪ್ತಮಾಧಿಪತಿಯಾಗಿ 7ನೇ ತಾರೀಕು ನಂತರ ಭಾಗ್ಯಸ್ಥಾನದಲ್ಲಿ ಬರುವಂಥದ್ದು, ಮತ್ತೆ 30ನೇ ತಾರೀಕು ನಂತರ ಕೂಡ ಕರ್ಮಸ್ಥಾನದಲ್ಲಿ ಗೋಚರ ಆಗುವಂಥದ್ದು. ಇಲ್ಲಿ ಬುಧ ಗ್ರಹದ ಗೋಚರ ಆಗ್ತಿರುವಂಥದ್ದು. ಮಂಗಳ ಗ್ರಹ ದ್ವಿತೀಯ ಮತ್ತು ಭಾಗ್ಯಾಧಿಪತಿಯಾದ ಮಂಗಳ ಗ್ರಹ ಯೋಗಕಾರಕನಾಗಿ 8ನೇ ತಾರೀಕು ನಂತರ 10ನೇ ಮನೆಗೆ ಬರುವಂಥದ್ದು. ದಶಮ ಸ್ಥಾನ, house of business, house of profession ಅಂತ ಹೇಳ್ತೀವಿ. ಇದು ಕೂಡ ಗೋಚಾರದಲ್ಲಿ ತುಂಬಾ ಒಳ್ಳೆಯ ಒಂದು ಪ್ರಭಾವ ನೀಡುತ್ತೆ. ತೃತೀಯ ಅಷ್ಟಮಾಧಿಪತಿಯಾದ ಶುಕ್ರ ಗ್ರಹರು ಕೂಡ 21ನೇ ತಾರೀಕು ನಂತರ ದಶಮ ಸ್ಥಾನಕ್ಕೆ ಬರುವಂಥದ್ದು. ಇದರ ಗೋಚಾರ ಕೂಡ ಪಾಸಿಟಿವ್ ಆಗಿರುತ್ತೆ. ಮತ್ತೆ ಷಷ್ಠಿ ಅಧಿಪತಿ ಆಗಿರುವಂಥ ಸೂರ್ಯ ಭಗವಾನರು 14ನೇ ತಾರೀಕುವರೆಗೂ ನಿಮಗೆ ಭಾಗ್ಯಸ್ಥಾನದಲ್ಲಿರ್ತಾರೆ. 16ನೇ ತಾರೀಕು ನಂತರ ನಿಮಗೆ ದಶಮಕ್ಕೆ ಗೋಚಾರ ಆಗ್ತಿರುವಂಥದ್ದು ಒಳ್ಳೆಯ ವಿಚಾರ. ಈ ರೀತಿ ನವಗ್ರಹಗಳ ಗೋಚಾರ ಪ್ರಭಾವ ಆಲ್ಮೋಸ್ಟ್ ಆಲ್ ನಿಮ್ಮ ಮೀನರಾಶಿಗೆ ತುಂಬ ಚೆನ್ನಾಗಿ ಇರುವಂಥದ್ದು ಡಿಸೆಂಬರ್ ತಿಂಗಳಲ್ಲಿ.
ಗುರುಜಿ, ಇನ್ನು ವಿಸ್ತೃತವಾಗಿ ನೋಡ್ತಾ ಹೋಗೋದಾದ್ರೆ ನವಗ್ರಹಗಳ ಗೋಚಾರದ ಪ್ರಭಾವ ಮೀನರಾಶಿಯವರ ಮೇಲೆ ಎಷ್ಟರ ಮಟ್ಟಿಗೆ ಬೀರ್ತಾ ಇದೆ?
ನೋಡಿ, ವಿಸ್ತೃತ ಪ್ರಭಾವದಲ್ಲಿ ಗುರು ಬದಲಾವಣೆ ಆಯಿತು. ಗುರು ಚತುರ್ಥ ಭಾವಕ್ಕೆ ಬಂದರೂ ಕೂಡ ಗುರುಬಲ ಕುಗ್ಗುತ್ತೆ. ಆದರೆ ನಾವು ಕಳೆದ ನವೆಂಬರ್ ಸಂಚಿಕೆಯಲ್ಲಿ ಮೀನರಾಶಿಯವರಿಗೆ ಹೇಳಿದ್ವಿ ಏನಂತಂದರೆ, ಒಂದು ತಿಂಗಳ ನಿಮ್ಗೇನು ಜಾಕ್ಪಾಟ್ ಥರ ಗುರುಬಲ ಬಂದಿತ್ತು, ನೀವು ಒಂದು ಡೈರಿ ಇಟ್ಕೊಳ್ಳಿ, ನೋಟ್ ಡೌನ್ ಮಾಡ್ಕೊಳ್ಳಿ, ಎಷ್ಟೆಲ್ಲ ಒಳ್ಳೆ ಫಲಗಳು ಬಂದಿತ್ತು.
ಹೌದು. ಹೌದು.
ಯಾಕಂದರೆ ಈ ಗುರುಬಲ ಮತ್ತೆ ಪುನರಾವರ್ತಿತ ಆಗಿ ಅವ್ರಿಗೆ ಮೇ ತಿಂಗಳಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಸೊ ಆ ಮೇ ತಿಂಗಳಂದ್ರೆ ಇನ್ನು 6 ತಿಂಗಳು ಅನ್ಕೊಳ್ಳಿ. ಸೊ 6 ತಿಂಗಳುಗಳ ಕಾಲ ಇರುವಂಥ ಗುರುಬಲದ ಟ್ರೈಲರ್ ಇಲ್ಲಿ ನಿಮಗೆ ಸಿಕ್ಕಿತ್ತು.
ಕಾಯ್ಬೇಕು. ಹ್ಮ್
ಅಲ್ಲಿ ಏನೇನು ಪಾಸಿಟಿವಿಟಿ ಆಗಿತ್ತು, ನೆಗೆಟಿವ್ ಏನಿತ್ತು, ಆ ಪಾಸಿಟಿವ್ ಮುಂದಿನ ಗುರುಬಲದಲ್ಲಿ ಖಂಡಿತ ಮೀನರಾಶಿಯವರು ಅದರ ಒಂದು ಅನುಭವ ಪಡೀತಾರೆ.
ಹ್ಮ್ ಹ್ಮ್
ಸೊ ಆ ಒಂದು ಇವೆಂಟ್ಗಳು ಮತ್ತೆ ಪುನರಾವರ್ತನೆ ಆಗುತ್ತೆ.
ಓಕೆ. ಹ್ಮ್ ಹ್ಮ್
ಸೊ ಇಲ್ಲೇನಾಗುತ್ತೆ, ಚತುರ್ಥ ಭಾವಕ್ಕೆ ಗುರು ಬಂದರೂ ಕೂಡ ಒಳ್ಳೆಯ ಭಾವನೆ. ಯಾಕಂದ್ರೆ ಅಲ್ಲಿಂದ ಗುರುವಿನ ವೀಕ್ಷಣೆ ದಶಮ ಭಾವ ಅಂದ್ರೆ ನಿಮ್ಮ ಸ್ವರಾಶಿ ಅಂದ್ರೆ ಧನುಸ್ ರಾಶಿ ಮೇಲೆ ಬರುತ್ತೆ.
ಹ್ಮ್
ಅದು ನಿಮ್ಮ ದಶಮಕ್ಕೆ ಬರೋದ್ರಿಂದ ಒಳ್ಳೆಯದು, ಏನೋ ಸಮಸ್ಯೆ ಕೊಡೋದಿಲ್ಲ. ಜನ್ಮಶನಿ ನಡೀತಾ ಇರೋದ್ರಿಂದ ಸ್ವಲ್ಪ ಯಾವುದೇ ಮೈಮೇಲೆ ಹಾಕೋಬೇಡಿ, ಆರಾಮಾಗಿ ರಿಲ್ಯಾಕ್ಸ್ ಇರಿ. ನಿಮ್ಮ ಮೈ ಮೇಲೆ ನಿಮ್ಗೆ ಗೊತ್ತೋ ಗುರಿ ಇಲ್ಲಾರ್ದಂಗೆ ಯಾವ್ದಾದ್ರು ರಿಸ್ಕ್ ತಗೊಂಡ್ರೆ ನಿಮಗೆ ಸ್ವಲ್ಪ ತಲೆನೋವು ಆಗುವಂಥದ್ದು ಇರುತ್ತೆ.
ಹ್ಮ್
ಮತ್ತೆ ಯಾವುದೇ ರೀತಿ ರಾಹುಕೇತುವಿಂದ ಕೂಡ ಸಮಸ್ಯೆ ಇಲ್ಲ. ಏನಾಗುತ್ತೆ, ಷಷ್ಠ ಭಾವದಲ್ಲಿ ಕೇತು ಇರುವಂಥದ್ದು, ವ್ಯಯ ಭಾವದಲ್ಲಿ ರಾಹು ಇರುವಂಥದ್ದು, ಎರಡು ಛಾಯಾಗ್ರಹಗಳು, ಪಾಪಗ್ರಹಗಳು ಪಾಪಸ್ಥಾನದಲ್ಲಿ ಒಳ್ಳೆ ಫಲಗಳನ್ನೇ ಮೀನರಾಶಿಯವರಿಗೆ ನೀಡುತ್ತೆ.
ಹ್ಮ್
ರಾಹುಕೇತುವಿಂದನೂ ಯಾವುದೂ ತೊಂದರೆ ಇಲ್ಲ.
ಹ್ಮ್
ರಾಹು ಭಗವಾನರು ಇನ್ಫ್ಯಾಕ್ಟ್ 12ನೇ ಮನೆಯಲ್ಲಿ ವ್ಯಯ ಭಾವದಲ್ಲಿರೋದ್ರಿಂದ, ವ್ಯಯ ಭಾವ ಅಂದ್ರೆ ಅಯನ ಶಯನ ಭೋಗ ಸ್ಥಾನ ಅಂತ ಹೇಳ್ತೀವಿ.
ಹ್ಮ್
ಇದರ ವಿಚಾರದಲ್ಲಿ ಮೀನರಾಶಿಯವರ ವಿಚಾರ, ಯಾರು ಫಾರಿನಲ್ಲಿ ಇರ್ತಾರೋ, ಫಾರಿನಲ್ಲಿ ಎಜುಕೇಶನ್ ಮಾಡ್ತಾ ಇರೋರು, ಫಾರಿನಲ್ಲಿ ಉದ್ಯೋಗ ಮಾಡ್ತಿರೋರು, ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಾ ಇರೋರು, ಸೊ ಇವರಿಗೆ ಹೆಚ್ಚು ಅನುಕೂಲತೆಗಳಾಗುತ್ತೆ.
ಹ್ಮ್
ಫಾರಿನ್ ವಿಚಾರ, ಫಾರಿನ್ ಟ್ರೇಡ್ಸು ಅದರೆಲ್ಲ ಅನುಕೂಲತೆಗಳು ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಮತ್ತೆ ಬುಧ ನವಗ್ರಹದಲ್ಲಿ ಏನಾಗುತ್ತೆ ಅಂದ್ರೆ, ಬುಧ ಚತುರ್ಥ ಸಪ್ತಮಾಧಿಪತಿಯಾಗಿ ಅಷ್ಟಮ ಸ್ಥಾನದಿಂದ ಭಾಗ್ಯಸ್ಥಾನಕ್ಕೆ ಬರೋದ್ರಿಂದ ಬುಧನ ಆಕ್ಟಿವೇಶನ್ ಆಗುತ್ತೆ. ಸೊ ಬುಧ ಭಾಗ್ಯಸ್ಥಾನಕ್ಕೆ ಏನಂತಂದ್ರೆ ತಂದೆಯಿಂದ ಅನುಕೂಲ, ತಂದೆಯಿಂದ ಒಳ್ಳೆ ಮಾರ್ಗದರ್ಶನ ಸಿಗುವಂಥದ್ದು, ಅಥವಾ ನಿಮ್ಮ ಸ್ನೇಹಿತರಿಂದ ಆಗಿರ್ಬೋದು, ಗುರುಗಳ ಸ್ಥಾನದಲ್ಲಿ ಯಾರಿರ್ತಾರೆ ಅವರಿಂದ ಒಳ್ಳೆ ಸಲಹೆ ಸೂಚನೆ ಸಿಗುವಂಥದ್ದು. ನೋಡಿ, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಬರೇ ದುಡ್ಡು ಹಣಕಾಸು ಅಂತಲ್ಲ, ಒಂದು ಒಳ್ಳೆ ಸಲಹೆ ಸೂಚನೆ ಕೂಡ ಒಂದು ಸಕಾರಾತ್ಮಕ ಅಂಶಕವಾಗಿ ಪರಿವರ್ತನೆ ಆಗುತ್ತೆ. ಅದು ಈ ಮೀನರಾಶಿಯವರಿಗೆ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಆಗ್ತಿರುವಂಥದ್ದು.
ಓಕೆ.
ಬುಧನಿಂದ ವ್ಯಾಪಾರದಲ್ಲಿ ಅಭಿವೃದ್ಧಿ ಕಾಣ್ತೀರಾ, ಮತ್ತೆ ಒಳ್ಳೆಯ ಒಂದು ಕೆಲಸದಲ್ಲಿ ಕೂಡ ಒಂದು ಪದೋನ್ನತಿ ಸಿಗುವಂತ ಒಳ್ಳೆಯ ಯೋಗ ಕೂಡ ನಿರ್ಮಾಣ ಆಗ್ತಿರುವಂಥದ್ದು. ಈ ರೀತಿ ವಿಸ್ತೃತವಾಗಿರುವಂಥದ್ದು ನವಗ್ರಹಗಳ ಒಂದು ಪ್ರಭಾವ ಒಂದು ಮೀನರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಸಿಗುವಂಥದ್ದಮ್ಮ.
ಗುರುಜಿ, ನವಗ್ರಹಗಳ ಗೋಚಾರದ ಪ್ರಭಾವ ಎಷ್ಟರ ಮಟ್ಟಿಗೆ ಇರುತ್ತೆ ಮೀನರಾಶಿಯವ್ರ ಮೇಲೆ ಅಂತ ಹೇಳಿ ತಿಳಿಸಿದ್ರಿ. ಇನ್ನು ರಾಶಿಯ ರಾಶ್ಯಾಧಿಪತಿ ಗೋಚರ ಏನೆಲ್ಲ ಫಲಗಳನ್ನ ಡಿಸೆಂಬರ್ ಮಂತ್ ನಲ್ಲಿ ತಂದ್ಕೊಡ್ತಾ ಇದೆ ಅಂತ ಹೇಳಿ.
ನೋಡಿ, ರಾಶಿಯ ರಾಶ್ಯಾಧಿಪತಿ ಚತುರ್ಥ ಭಾವದಲ್ಲಿ ಗೋಚರ ಆಗ್ತಿರುವಂಥದ್ದು. ಚತುರ್ಥದಿಂದ ಸಪ್ತಮ ದೃಷ್ಟಿ ದಶಮ ಭಾವದ ಮೇಲೆ ಇರೋದ್ರಿಂದ ಏನಾಗುತ್ತೆ, ಚತುರ್ಥ ಹೌಸ್ ಆಫ್ ಕಂಫರ್ಟ್ ಅಂತ ಹೇಳ್ತೀವಿ. ನೂತನ ವಾಹನ ಖರೀದಿ ಅಥವಾ ಮನೆ ಖರೀದಿ ವಿಚಾರವಾಗಿ ಡಿಸಿಷನ್ಸ್ ತಗೋಬೋದು, ಇದರ ಅನುಕೂಲತೆಗಳು ಹೆಚ್ಚಾಗಿ ಸಿಗುತ್ತೆ. ಮತ್ತು ದ್ವಿತೀಯ ಭಾಗ್ಯಾಧಿಪತಿಯಾದ ಮಂಗಳ ಗ್ರಹರು ಕೂಡ ಭಾಗ್ಯಸ್ಥಾನದಿಂದ ದಶಮ ಸ್ಥಾನಕ್ಕೆ ಬರುವಂಥದ್ದು. 9th lord in 10th house ಅಂತ ನಾವೇನು ತಗೊಂಡಾಗ ಏನಾಗುತ್ತೆ, ಒಳ್ಳೆ ಅನುಕೂಲತೆಗಳು ಹೆಚ್ಚಾಗುತ್ತೆ, ಹೊಸ ಸಂಪಾದನೆ ಸಿಗುತ್ತೆ, ಧಾರ್ಮಿಕ ವಿಚಾರವಾಗಿ ಅನುಕೂಲ ಆಗುತ್ತೆ. ಮತ್ತೆ ಇದರ ಜೊತೆ 10ನೇ ಮನೆ ಕೂಡ ಆಗಿರೋದ್ರಿಂದ ಮಂಗಳ ಅಂದ್ರೆ ಏನಂತ ಹೇಳ್ತೀವಿ, ನಮ್ಮ ಒಂದು ಗ್ರಹಗತಿಗಳ ಅನುಸಾರವಾಗಿ ಮಂಗಳ ಅಂದ್ರೆ ಭೂಮಿಪುತ್ರ ಅಂತ ಹೇಳ್ತೀವಿ. ಸೊ ಭೂಮಿಗೆ ಸಂಬಂಧಪಟ್ಟಂಥದ್ದು ಯಾವುದು, ರಿಯಲ್ ಎಸ್ಟೇಟ್ ಆಗಿರ್ಬೋದು, ಮತ್ತೆ ಭೂಮಿಗೆ ನಂಬಿ ಜೀವನ ಮಾಡುವಂಥ ನಮ್ಮ ಅನ್ನದಾತರು, ರೈತರು ಅಂತ ಹೇಳ್ತೀವಿ, ಅವರಿಗೆ ಒಳ್ಳೇದಾಗುತ್ತೆ, ಇವರಿಗೆ ಸಕಾರಾತ್ಮಕ ವೃದ್ಧಿ ಆಗುತ್ತೆ, ಯಾವುದೇ ನೆಗೆಟಿವಿಟಿ ಆಗಲ್ಲ. ಮತ್ತೆ 16ನೇ ತಾರೀಕು ನಂತರ ಷಷ್ಠಿ ಅಧಿಪತಿ ಸೂರ್ಯ ಭಗವಾನರು ಕೂಡ ದಶಮ ಸ್ಥಾನಕ್ಕೆ ಬರೋದ್ರಿಂದ ರೋಗ, ರಿಪು, ರಿಣು, ಶತ್ರು ಭಾವದ ಅಧಿಪತಿ ದಶಮ ಸ್ಥಾನದಲ್ಲಿ ಒಳ್ಳೆಯ ಫಲಗಳನ್ನು ನೀಡುವಂಥದ್ದು. ಯಾರ್ಯಾರು ಗೌರ್ಮೆಂಟ್ ಕೆಲಸಕ್ಕೆ ಅಪ್ಲೈ ಮಾಡ್ತಿದ್ದೀರೋ ಈ ಮಾಸದಲ್ಲಿ ತುಂಬ ಒಳ್ಳೆ ಸಕಾರಾತ್ಮಕ ಅಂಶ ಆಗುತ್ತೆ. ಅಥವಾ ನೀವು ಆಲ್ರೆಡಿ ಗೌರ್ಮೆಂಟ್ ಕೆಲಸದಲ್ಲಿದ್ದರೆ ನಿಮಗೆ ಸರ್ಕಾರ ಮಟ್ಟದಲ್ಲಿ ಒಳ್ಳೆಯ ಅನುಕೂಲತೆಗಳು ಹೆಚ್ಚಾಗುತ್ತೆ. ಅಥವಾ ಸರ್ಕಾರಕ್ಕೆ ಸಂಬಂಧಿತವಾಗಿರುವಂಥ ನೀವು ಒಬ್ಬ ಕಾಂಟ್ರಾಕ್ಟರ್ ಆಗಿರ್ಬೋದು, ಟೆಂಡರ್ ಹಾಕಿರ್ಬೋದು, ಅವರಿಂದ ಗೌರ್ಮೆಂಟ್ ಕಡೆಯಿಂದ ಬಿಲ್ಸ್ ಬರುವಂಥ ವಿಚಾರದಲ್ಲಿ ಒಳ್ಳೆಯದಾಗುತ್ತೆ ಮೀನರಾಶಿಯವರಿಗೆ. ತೃತೀಯ ಅಷ್ಟಮಾಧಿಪತಿಯಾದ ಶುಕ್ರ ಧೈರ್ಯ, ಸಾಹಸ, ಪರಾಕ್ರಮಕ್ಕೂ ಕೂಡ ಅಧಿಪತಿ ಆಗ್ತಾರೆ. ಶುಕ್ರನು ಕೂಡ ದಶಮ ಸ್ಥಾನಕ್ಕೆ ಬರೋದ್ರಿಂದ ಕೆಲಸದಲ್ಲಿ ಅತಿ ಯಶಸ್ಸು ಸಿಗುವಂಥದ್ದು, ನಿಮ್ಮ ಮಾತಿಗೆ ಬೆಲೆ ಬರುವಂಥದ್ದು, ಕಾರ್ಯಸಾಧ್ಯತೆ ಜಾಸ್ತಿ ಇರುವಂಥದ್ದು. ಮತ್ತೆ ಸೂರ್ಯನು ಕೂಡ ಶುಕ್ರನೊಟ್ಟಿಗೆ ದಶಮ ಸ್ಥಾನದಲ್ಲಿರೋದ್ರಿಂದ ರಾಜಕೀಯ ಕ್ಷೇತ್ರದಲ್ಲಿ ಇರುವವರಿಗೆ ಅಧಿಕಾರ ಸಿಗುವಂಥ ಯೋಗ. ಯಾವುದೇ ಕ್ಷೇತ್ರದಲ್ಲಿ ನಿಮ್ಮ ಒಂದು ವರ್ಕು ಮುಂಚೂಣಿಯಲ್ಲಿರುತ್ತೆ, ಅದನ್ನ ಗೌರವಿಸ್ತಾರೆ ಮತ್ತು ಸನ್ಮಾನಗಳು ಸ್ವೀಕರಿಸುವಂಥದ್ದು, ಒಳ್ಳೆಯ ಅನುಕೂಲತೆಗಳು ಹೆಚ್ಚಾಗುತ್ತೆ. ಹೆಚ್ಚಾದ ಒಳ್ಳೆಯ ಅನುಕೂಲತೆಗಳು, ಸಕಾರಾತ್ಮಕ ಅಂಶಗಳು ಜಾಸ್ತಿ ಆಗುತ್ತೆ. ಈ ತಿಂಗಳು ಯಾವುದೇ ರೀತಿ ಕೆಟ್ಟದ್ದಾಗೋದಿಲ್ಲ, ಇದರ ಒಂದು ವಿಚಾರದಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಮೀನರಾಶಿಯವರಿಗೆ. ಜೊತೆಗೆ ಒಳ್ಳೆ ಒಳ್ಳೆ ಯೋಗಗಳು ಯಾವ ರೀತಿ ಅಂತಂದ್ರೆ, ಮೀನರಾಶಿ ಒಂದು ಚಿನ್ನ ಖರೀದಿ ಮಾಡುವಂಥ ಯೋಗ, ಹೊಸ ವಸ್ತುಗಳ ಮನೆ, ಅಲಂಕಾರಿಕ ವಸ್ತುಗಳು ಖರೀದಿ ಮಾಡುವಂಥ ಯೋಗ ನಿರ್ಮಾಣ ಆಗುತ್ತೆ. ಅಥವಾ ಮೀನರಾಶಿಯವರು ನೀವೇನಾದ್ರೂ ರೈತರಾಗಿದ್ರೆ ಅಥವಾ ನೀವು ಏನಾದರೂ ಫ್ಯಾಮಿಲಿ ರಿಲೇಟೆಡ್ ಬಿಸ್ನೆಸ್ಸು, ಫಾರ್ಮಿಂಗ್ ಮಾಡ್ತಾ ಇದ್ರೆ ಅಥವಾ ಮೀನುಗಾರಿಕೆ ಮಾಡ್ತಾ ಇದ್ರೆ ಒಳ್ಳೆ ಲಾಭ ಬರುತ್ತೆ. ಅದರಲ್ಲೂ ಕೂಡ ಬಟ್ಟೆ ಮಾರಾಟಗಾರರಿಗೆ ಶುಕ್ರ ದಶಮದಲ್ಲಿರೋದ್ರಿಂದ ಒಳ್ಳೆಯ ಒಂದು ಅನುಕೂಲ, ಲಾಭ ಸಿಗುತ್ತೆ. ನೀವು ಬಟ್ಟೆ ಮಾರಾಟಗಾರರಾಗಿ, ಬಟ್ಟೆ ತಯಾರಕರಾಗಿರ್ಬೋದು, ಔಷಧಿ ವ್ಯಾಪಾರಿಗಳು ಅಥವಾ ಔಷಧಿ ತಯಾರಕರಿಗೆ ಒಳ್ಳೆಯದಾಗುತ್ತೆ. ಸಾಮಾನ್ಯವಾಗಿ ಮೀನರಾಶಿಯವರು ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ದೇವಸ್ಥಾನಗಳಿಗೆ ಜಾಸ್ತಿ ಭೇಟಿ ಮಾಡುವಂಥ ಸಂದರ್ಭಗಳು ಬರುತ್ತೆ. ಮತ್ತು ಎಲ್ಲ ಒಂದು ವಿಚಾರದಲ್ಲಿ ಅನುಕೂಲತೆಗಳು ಹೆಚ್ಚಾಗುತ್ತೆ. ಆದರೆ ಸ್ವಲ್ಪ ಡೈರಿ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ, ಹಾಲು, ತುಪ್ಪ, ಎಣ್ಣೆ ಮತ್ತು ಕರೆದ ಪದಾರ್ಥಗಳ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು. ಇಲ್ಲಾಂದರೆ ಏನಾದರೂ ಕಫ ಪ್ರಕೃತಿ ಜಾಸ್ತಿ ಆಗುವಂಥದ್ದು, ಕೆಮ್ಮು ಜಾಸ್ತಿ ಆಗುವಂಥದ್ದು, ಇದರಿಂದ ಜಾಸ್ತಿ ಆಗುವಂಥದ್ದು. ಮತ್ತು ಪ್ರತಿಯೊಂದು ಸಾಹಸಿಗಳಾಗ್ತೀರಾ, ಧೈರ್ಯವಂತರಾಗ್ತೀರಾ. ತುಂಬ ಸತಿ ನೇರ ಮಾತಾಡೋದ್ರಿಂದ ಸ್ವಲ್ಪ ನಿಷ್ಠುರ ಕೂಡ ಕಟ್ಕೊತೀರಾ, ಹುಷಾರಾಗಿರ್ಬೇಕು. ಕೊನೆಯದಾಗಿ ನೋಡ್ಬೇಕಾದ್ರೆ ದಶಮದಲ್ಲಿ ಮಂಗಳ ಗ್ರಹ ಇರೋದ್ರಿಂದ ಮಂಗಳ ಬಂದು ಅಂದರೆ ಡಿಫೆನ್ಸ್ ಪ್ಲಾನೆಟ್ ಅಂತ ಹೇಳ್ತೀವಿ. ಡಿಫೆನ್ಸ್ ಅಂದರೆ ಯಾರು? ಪೊಲೀಸು, ಸೇನೆ, ಆರ್ಮಿ, ಈ ರೀತಿ ಒಂದು ಮೀನರಾಶಿಯವರು ಇರೋರಿಗೆ ತುಂಬ ಚೆನ್ನಾಗಾಗುತ್ತೆ. ಅಪಘಾತಗಳು ಯಾವುದೇ ರೀತಿ ಸಮಸ್ಯೆ ಕೊಡಲ್ಲ. ಆದರೆ ಕಿವಿ, ಮೂಗು, ಗಂಟಲು, ENT ಅಂತ ನಾವೇನು ಹೇಳ್ತೀವಿ, ಅದರ ರೋಗಗಳ ಒಂದು ವಿಚಾರ ಸ್ವಲ್ಪ ಗಮನ ಹರಿಸ್ಬೇಕು. ವಿಶೇಷವಾಗಿ ಎಲೆಕ್ಟ್ರಾನಿಕ್ ಬಿಸ್ನೆಸ್, ಮೀನರಾಶಿಯವರು ಯಾರು ಎಲೆಕ್ಟ್ರಾನಿಕ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಥವಾ ಎಲೆಕ್ಟ್ರಿಸಿಟಿಗೆ ಸಂಬಂಧಪಟ್ಟಂಥ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಅವ್ರಿಗೆ ಒಳ್ಳೇದಿದೆ. ಅದಕ್ಕೆ ಸಂಬಂಧಪಟ್ಟಂಥ ವಿದ್ಯಾಭ್ಯಾಸ ಕೂಡ ಚೆನ್ನಾಗಾಗುತ್ತೆ. ಮತ್ತು ಮೆಡಿಕಲ್ ಎಜುಕೇಷನ್, MBBS ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ಅವರು ಕೂಡ ಈ ಒಂದು ಮಾಸದಲ್ಲಿ ಒಂದು ಒಳ್ಳೆಯ ಮಾರ್ಕ್ಸ್ ಸ್ಕೋರ್ ಮಾಡುವಂಥ ಯೋಗ ಮೀನರಾಶಿಯವರಿಗೆ ಸೃಷ್ಟಿ ಆಗ್ತಾ ಇದೆ.
ಓಕೆ ಗುರುಜಿ, ಇನ್ನು ನಕ್ಷತ್ರಗಳ ಆಧಾರಿತವಾಗಿ ನೋಡೋದಾದ್ರೆ ಏನೆಲ್ಲ ಶುಭ ಫಲಗಳು ಮೀನರಾಶಿಯವರಿಗೆ ಸಿಗ್ತಾ ಇದೆ, ಇನ್ನು ಪರಿಹಾರ ಭಾಗವಾಗಿ ಈ ತಿಂಗಳು ಏನ್ ಮಾಡ್ಕೊಳ್ಬೇಕು ಅಂತ?
ನೋಡಿ, ಮೂರು ಪ್ರಮುಖ ನಕ್ಷತ್ರಗಳು ಮೀನರಾಶಿಯಲ್ಲಿ ಬರುವಂಥದ್ದು ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ ಮತ್ತು ರೇವತಿ ನಕ್ಷತ್ರ ಅಂತ ಹೇಳ್ತೀವಿ. ಪೂರ್ವ ಭಾದ್ರಪದ ಮೀನರಾಶಿಯವರಿಗೆ ಆರ್ಥಿಕ ಸ್ಥಿತಿಗತಿಯ ನಿಮ್ಮ ಮಾತುಕತೆ ಮೇಲೆ ಜರುಗುವಂಥದ್ದು. ಸೊ ಅದಕ್ಕೆ ನಿಮ್ಮ ಮಾತುಕತೆ ಬಗ್ಗೆ ಎಚ್ಚರಿಕೆಯಾಗಿದ್ದರೆ ಒಳ್ಳೆಯದು. ಉತ್ತರ ಭಾದ್ರ ನಕ್ಷತ್ರದವರು ಸುಳ್ಳು ಭರವಸೆಗಳು ಮತ್ತು ಆಣೆ ಪ್ರಮಾಣಗಳು ನಿಮ್ಮ ಆರೋಗ್ಯದ ಮೇಲೆ ಏರುಪೇರುಗಳಾಗುತ್ತೆ. ಅದ್ರ ಬಗ್ಗೆ ಮಾತು ಕೊಡೋದಕ್ಕಿಂತ ಮುಂಚೆ ಇದರ ಭರವಸೆ ಆಗಲಿ, ಆಣೆ ಪ್ರಮಾಣದ ಬಗ್ಗೆ ಎಚ್ಚರಿಕೆ ಇರಲಿ. ರೇವತಿ ನಕ್ಷತ್ರದವರು ಒಂದು ಅಚ್ಚರಿಯ ಉಡುಗೊರೆ ನಿಮಗೆ ದೊರೆಯುವಂಥದ್ದು, ಇದರಿಂದ ನಿಮ್ಮ ಆರೋಗ್ಯ ಸಕಾರಾತ್ಮಕವಾಗಿ ಬೂಸ್ಟ್ ಆಗುವಂಥದ್ದು, ಅದು ಕೂಡ ಚೆನ್ನಾಗಿದೆ. ಪರಿಹಾರಗಳೇನಂತಂದ್ರೆ ಜನ್ಮಶನಿ ನಡೀತಿದೆ, ಅದಕ್ಕೆ ಶನೇಶ್ವರನ ಸಂಬಂಧಪಟ್ಟಂಥ ಪರಿಹಾರಗಳು, ಶನೇಶ್ವರ ದೇವಸ್ಥಾನಕ್ಕೆ ಹೋಗುವಂಥದ್ದು, ಶನಿ ಚಾಲೀಸ ಹೇಳುವಂಥದ್ದು, ಮತ್ತೆ ಪ್ರತಿ ಶನಿವಾರ ಶನಿವಾರ ಶನಿ ದೇವಸ್ಥಾನದಲ್ಲಿ ಶನಿ ಪ್ರದೋಷದೊಂದು ಸಂಕಲ್ಪ ಮಾಡೋದು ಒಳ್ಳೆಯದು. ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿಸಿ. ಎಲ್ಲ ಕಡೆ ಕೆಲವೊಂದು ಊರಲ್ಲಿ ಶನೇಶ್ವರನ ಸ್ವಾಮಿಯ ದೇವಸ್ಥಾನ ಇರೋದಿಲ್ಲ. ಸೊ ಸಾಮಾನ್ಯವಾಗಿ ಅಲ್ಲಿ ಆಂಜನೇಯ ಸ್ವಾಮಿ ಆರಾಧನೆ ಅಭಿಷೇಕ ಮಾಡಿಸೋದ್ರಿಂದ ಕೂಡ ಅದರ ಫಲ ದ್ವಿಗುಣಗೊಳ್ಳುತ್ತೆ.
ಹೌದು.
ಈ ರೀತಿ ಪರಿಹಾರ ಮಾಡಿಕೊಂಡ್ರೆ ಈ ಒಂದು ಮೀನರಾಶಿಯವರಿಗೆ ಈ ಒಂದು ಮಾಸ ತುಂಬ ಚೆನ್ನಾಗಿದೆ. ಔಟ್ ಆಫ್ ನಾವೇನು ಹೇಳ್ತೀವಿ ಅಂದರೆ ಒಂದು 100% ನೀವು ಜನ್ಮ ಶನಿ ಇದೆ, ಸ್ವಲ್ಪ ಗುರುಬಲ ಕುಗ್ತಾ ಇದೆ, ಅದಕ್ಕೆ 60% ಚೆನ್ನಾಗಿದೆ. ಇನ್ನೂ 40% ಕೂಡ ನಿಮಗೆ ಚೆನ್ನಾಗಾಗಬೇಕು ಅಂತಂದರೆ ಆ ಒಂದು ಪರಿಹಾರಗಳು ಮಾಡ್ಕೊಂಡಾಗ ಅದು ಸರಿ ಹೋಗುತ್ತೆ. ಮತ್ತು ಈ ರಾಶಿ ಫಲ ಅಲ್ದಿರ ಕೆಲವೊಬ್ರು ಹೇಳ್ಬೋದು ರಾಶಿ ಫಲದಲ್ಲಿ ನಮಗೆಲ್ಲ ಆಗೋದಿಲ್ಲ ಅಂತ. ನಾನು ಹೇಳೋದಷ್ಟೇ, ನಿಮ್ಮ ನಿಮ್ಮ ಒಂದು ಜಾತಕ ವಿಶ್ಲೇಷಣೆ ಮಾಡ್ಕೋಬೇಕು, ಯಾವ್ಯಾವ ದಶಾಭುಕ್ತಿಗಳು ನಡೀತಾ ಇದೆ. ರಾಶಿ ಅನ್ನೋದು ಚಂದ್ರನಿಂದ ನೋಡೋದ್ರಿಂದ ಮನಸ್ಸಿನ ಮೇಲೆ ಪ್ರಭಾವ ಇರುವಂಥದ್ದು. ಸೊ ಅದಕ್ಕೆ 50%ರಷ್ಟಾದರೂ ಇದ್ರ ರಾಶಿಯ ಪ್ರಭಾವ ಬಿದ್ದೇ ಬೀರುತ್ತೆ. ಅದ್ರ ಜೊತೆಯಲ್ಲಿ ಆಯಾ ಜಾತಕಗಳು, ಆಯಾ ಲಗ್ನ ಕುಂಡ್ಲಿಗಳು ಮತ್ತು ಆಯಾ ದಶಾಭುಕ್ತಿಗಳು ಅವ್ರಿಗೆ ಅಪ್ಲೈ ಆಗುತ್ತೆ. ಆ ರೀತಿ ನೋಡ್ಕೊಂಡಾಗ ಸೂಕ್ತವಾಗಿ ಎರಡು ಬ್ಲೆಂಡ್ ಮಾಡಿದಾಗ ಜನರಿಗೆ ಇದು ಅಪ್ಲೈ ಆಗುತ್ತೆ, ಅಂದರೆ ಮೀನ ರಾಶಿಯವರಿಗೆ ಅಪ್ಲೈ ಆಗುತ್ತೆ ಅನ್ನೋದನ್ನ ತಿಳಿಸ್ತಾ ಇದ್ದೀನಿ.
ಗುರೂಜಿ, ವಿಶೇಷ ಸೂಚನೆ ಏನಾದರೂ ನೀಡ್ತೀರಾ ಮೀನರಾಶಿಯವರಿಗೆ?
ಆದಷ್ಟು ಉಪ್ಪನ್ನು ಜಾಸ್ತಿ ಬಳಸಬೇಡಿ, ಅಡುಗೆನಲ್ಲಾಗಲಿ ಉಪ್ಪನ್ನು ಚೆಲ್ಲಬೇಡಿ. ಯಾಕಂದರೆ ಉಪ್ಪಿನ ಅಂಶ ಶನಿಗೆ ಉಪ್ಪಿಗೂ ಸಂಬಂಧ ಇರುವಂಥದ್ದು. ಈಗ ಋಣನ ತೋರಿಸುತ್ತೆ. ಅದರ ಬಗ್ಗೆ ಅಡುಗೆಯಲ್ಲಾಗಲಿ ಅಥವಾ ಉಪ್ಪನ್ನು ಎಕ್ಸ್ಟ್ರಾ ಚೆಲ್ಲೋದಾಗಲಿ ಅದರ ಬಗ್ಗೆ ಗಮನ ಹರಿಸಿ ಉಪ್ಪಿನ ಬಗ್ಗೆ ಕಂಟ್ರೋಲ್ ಇರಲಿ ಅಂತ ಹೇಳ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮೀನರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಹೇಗಿತ್ತು ಅಂತ ಹೇಳಿ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಗುರೂಜಿ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಅನೇಕ ಹತ್ತು ಹಲವು ಮಾಹಿತಿಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸೋದ್ರ ಜೊತೆಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಸಹ ಉತ್ತರವನ್ನ ನೀಡಿದ್ದೀರಾ ಗುರೂಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.